ಹಿಂದೂ ದೇವಾಲಯಗಳನ್ನ ಬೀಗ ಜಡಿಯುವ ಯತ್ನ, ಪೂಜಾರಿಗಳಿಗೆ ತಟ್ಟೆ ಕಾಸಿಲ್ಲದೆ ಬೀದಿಗೆ ತರುವ ಸರ್ಕಾರದ ಈ ಯೋಜನೆ. ಧಾರ್ಮಿಕ ಶೃಂಗಾರ, ಜೀವಕ್ಕೆ ಸಂಸ್ಕಾರ. ದೇವಾಲಯಗಳು ಸಾಕ್ಷಾತ್ ದೇವರುಗಳು ನೆಲೆಸಿರುವ ದೇವಲೋಕ, ಸರ್ವರಿಗೂ ಸರ್ವೋಪಯುಕ್ತವಾದ ಸಚೇತನ ತಾಣ. ಭಜನೆ, ಹರಿಕತೆ, ನಾಟಕ, ಯಕ್ಷಗಾನ ಕೂಟ, ಪುರಾಣ ಶ್ರವಣ, ಸಂಗೀತ ಇತ್ಯಾದಿಗಳನ್ನ ನಡೆಸುವ ಜನಹಿತ ಕ್ಷೇತ್ರಗಳು. ಸರ್ಕಾರ ವ್ಯಕ್ತಪಡಿಸುವ ಲೌಕಿಕ ಜ್ಞಾನ ಅಜ್ಞಾನಕ್ಕೆ ಏನು ಹೇಳಬೇಕು? ಪ್ರಿಯ ವೀಕ್ಷಕರೇ, ಸುಮಾರು ಸಾವಿರಾರು ವರ್ಷಕ್ಕಿಂತ ಹೆಚ್ಚಾಗಿರುವ ಪ್ರಾಚೀನ ಕಾಲದ ದೇವಾಲಯಗಳಲ್ಲಿ ಋಷಿಮುನಿಗಳು, ಸಾಮಂತರು, ಮಹಾರಾಜರು, ದೇವಪುರುಷರು ಸೇರಿದಂತೆ ದೇವಾಲಯಗಳಿಗೆ ಬಂದು ಪೂಜೆ ಪುನಸ್ಕಾರ, ಹೋಮ, ಅನ್ನದಾಸೋಹ, ಪ್ರಸಾದಗಳನ್ನ ನೀಡಿ ದೇವಾಲಯ ಹಾಗೂ ಊರನ್ನ ರಕ್ಷಣೆ ಮಾಡಿರುತ್ತಾರೆ. ಅವರ ಪಾದಸ್ಪರ್ಶದಿಂದ ದೇವಾಲಯದ ಆವರಣವು ಪುನೀತಗೊಂಡಿರುತ್ತದೆ ಮತ್ತು ವಿಶೇಷವಾಗಿ ಆಗಮಿಕರು, ಪಂಡಿತರು ಆ ಕಾಲದಿಂದ ಇಂದಿನವರೆಗೂ ಆಗಮಶಾಸ್ತ್ರದ ಪ್ರಕಾರ ದೇವರುಗಳಿಗೆ ಶುದ್ಧೀಕರಣ, ಅಭಿಷೇಕ, ಅಲಂಕಾರಗಳನ್ನ ವೇದ ಮತ್ತು ಆಗಮಶಾಸ್ತ್ರದ ಪ್ರಕಾರ ನಡೆಸಿಕೊಂಡು ಬಂದಿರುತ್ತಾರೆ. ಇವತ್ತಿನ ಪೀಳಿಗೆ ಪೂಜಾ ಕೈಂಕರ್ಯಗಳನ್ನ ಕಣ್ಣಿಗೆ ಮತ್ತು ಮನಸ್ಸಿಗೆ ತುಂಬಿಸಿಕೊಳ್ಳಲು ದೇವಾಲಯಕ್ಕೆ ಹೋಗುವುದು ನಮ್ಮ ಸಂಪ್ರದಾಯ ಮತ್ತು ಪದ್ಧತಿಯೂ ಹೌದು. ಇದರಿಂದ ನಮ್ಮ ನಾಡಿನ ಜನರು ನ್ಯಾಯ, ನೀತಿ, ಧರ್ಮವನ್ನ ಉಳಿಸಿಕೊಂಡು ಬರುತ್ತಿರುತ್ತಾರೆ. ಆದರೆ ಇದಕ್ಕೆ ಮಸಿ ಬಳಿಯುವ ಕೆಲಸ ಸರ್ಕಾರ ಮಾಡುತ್ತಿದೆ. ಅದರಂತೆ ಸರ್ಕಾರಕ್ಕೆ ಹಿಂದುತ್ವದ ಬಗ್ಗೆ ಅಗೌರವ ತೋರಿಸಿ ಸಂಪ್ರದಾಯ ಮತ್ತು ಮೌಲ್ಯಗಳ ಪರಂಪರೆಯನ್ನ ಮರೆತ ಸರ್ಕಾರ ಮತ್ತು ಮುಜರಾಯಿ ಸಚಿವರಿಗೆ ಮೆದುಳಿಲ್ಲ ಅನ್ನೋದು ಪದೇ ಪದೇ ಸಾಬೀತಾಗುತ್ತಲೇ ಇದೆ. ನೆಗಡಿ ಬಂದರೆ ಮೂಗನ್ನೇ ಕತ್ತರಿಸುವ ಕೆಲಸ ಮಾಡಲು ಹೊರಟಿದೆ. ಡಿಜಿಟಲೀಕರಣದ ನೆಪದಲ್ಲಿ ಸರ್ಕಾರ ಮತಿಗೇಡಿ ಕೆಲಸ ಮಾಡಲು ಹೊರಟಿದೆ. ಈ ಪ್ರಸಾದ ಸೇವೆ ಪರಿಚಯಿಸಿರುವ ಮುಜರಾಯಿ ಇಲಾಖೆ ಈ ಮೂಲಕ ರಾಜ್ಯದ ಪ್ರಮುಖ ದೇಗುಲಗಳ ಪ್ರಸಾದವನ್ನ 15 ದಿನಗಳಲ್ಲಿ ಮನೆ ಬಾಗಿಲಿಗೆ ತಲುಪಿಸುವುದಾಗಿ ಹೇಳಿದೆ. ಈಗಾಗಲೇ ಧನುರ್ಮಾಸ ಮುಗಿದಿದ್ದು ಗೃಹ ಪ್ರವೇಶ, ನಾಮಕರಣ ಸೇರಿದಂತೆ ಮದುವೆ ಕಾಲ ಆರಂಭವಾಗಿದೆ. ಇಂತಹ ಶುಭ ಸಂದರ್ಭದಲ್ಲಿ ದೂರದ ಊರುಗಳಲ್ಲಿರುವ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ತರುವುದು ಕಷ್ಟವಾಗುತ್ತದೆ ಅನ್ನೋ ದುರಾಲೋಚನೆಯ ಚಿಂತನೆಯಿಂದ ಭಕ್ತರು ಕಳೆದಿದ್ದರೂ ಪ್ರಸಾದ ಮನೆ ಬಾಗಿಲಿಗೆ ಮುಜರಾಯಿ ತಲೆಬುಡವಿಲ್ಲದೆ ಈ ಮತಿಹೀನ ಕೆಲಸಕ್ಕೆ ಕೈ ಹಾಕಿದೆ.
ಅಷ್ಟೇ ಅಲ್ಲ, ಮುಂದುವರೆದು ಇತ್ತೀಚಿನ ದಿನಗಳಲ್ಲಿ ದೂರದ ದೇವಸ್ಥಾನಗಳಿಗೆ ಹೋಗಿ ಜನರ ದಟ್ಟಣೆಯ ನಡುವೆ ದೇವರ ದರ್ಶನ ಪಡೆಯುವುದು ಕಷ್ಟವಾಗುವ ಹಿನ್ನೆಲೆ ಭಕ್ತರ ಅನುಕೂಲಕ್ಕಾಗಿ ಮುಜರಾಯಿ ಇಲಾಖೆ ಹೊಸ ಪ್ರಯೋಗ ನಡೆಸುತ್ತಿರುವುದಾಗಿ ಹೇಳಿಕೊಂಡಿದ್ದು, ಈ ಮೂಲಕ ರಾಜ್ಯದ ಪ್ರಮುಖ 10 ದೇವಾಲಯಗಳ ಪ್ರಸಾದ ಆನ್ಲೈನ್ನಲ್ಲಿ ಮನೆ ಬಾಗಿಲಿಗೆ ತಲುಪಿಸುವ ಪ್ರಯೋಗ ಆರಂಭಿಸಿತ್ತು. ಈ ಪ್ರಸಾದ ಸೇವೆಗೆ ಭಕ್ತಾದಿಗಳಿಂದ ಉತ್ತಮ ರೆಸ್ಪಾನ್ಸ್ ಸಿಕ್ಕಿದೆ ಅಂತ ಹೇಳಿಕೊಂಡಿದೆ. ಪ್ರಿಯ ವೀಕ್ಷಕರೇ, ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ದೇವರನ್ನ ಕಣ್ತುಂಬಿಸಿಕೊಂಡು ದೈವಿಕ ಪ್ರಾರ್ಥನೆಯಿಂದ ದೇವರನ್ನ ಸ್ಪರ್ಶಿಸಿ ನಮ್ಮಲ್ಲಿ ದೈವಿಕ ಗುಣಗಳನ್ನ ತುಂಬಿಕೊಂಡು ಬಂದಾಗ ನಮ್ಮ ದೇಹ ದೇವಸ್ಥಾನವಾಗಿ, ನಮ್ಮ ಜೀವ ದೇವರಾಗಿ ಮನಃಶಾಂತಿ ತಂದುಕೊಡುತ್ತೆ. ದೇವಾಲಯಕ್ಕೆ ಹೋಗಿ ಬಂದಿದ್ದಕ್ಕೆ ಸಾರ್ಥಕವೆನಿಸುತ್ತದೆ ಅಲ್ಲವೇ? ಇದುವರೆಗೂ ಅಂದಾಜು 25,000 ಭಕ್ತಾದಿಗಳು ಈ ಪ್ರಸಾದ ಪಡೆದಿದ್ದಾರೆ. ಹೀಗಾಗಿ ಮುಂದಿನ 15 ದಿನಗಳಲ್ಲಿ ರಾಜ್ಯದ 400 ದೇವಾಲಯಗಳಲ್ಲಿ ಈ ಪ್ರಸಾದ ಸೇವೆ ಆರಂಭಿಸುವ ಯೋಜನೆಯನ್ನ ಮುಜರಾಯಿ ಇಲಾಖೆ ಹಾಕಿಕೊಂಡಿದೆ. ಇದು ನಿಜಕ್ಕೂ ಮೂರ್ಖತನದ ಪರಮಾವಧಿ. ಈ ಸೇವೆಯ ಮೂಲಕ ಪ್ರಸಾದ ಬುಕ್ ಮಾಡಿಕೊಳ್ಳಬಹುದು ಅನ್ನೋ ಕುಂಟು ನೆಪಗಳನ್ನ ನೀಡಿದೆ. ಭಕ್ತರಿಗೆ ತಾವೇನೋ ಒಳ್ಳೆಯ ಕೆಲಸ ಮಾಡುತ್ತಿದ್ದೇವೆ ಅನ್ನೋ ಭ್ರಮೆ ಸೃಷ್ಟಿಸುತ್ತಿದೆ. ಸರ್ಕಾರದ ಈ ನಾಲಾಯಕ್ ಕೆಲಸದಿಂದ ಬೊಕ್ಕಸಕ್ಕೆ ಹಾನಿಯೇ ಹೊರತು ಮತ್ತೇನೂ ಅಲ್ಲ. ಮುಂದುವರೆದು ಜನರನ್ನ ದೇಗುಲಗಳಿಂದ ದೂರವಿಡುವ ಪ್ರಯತ್ನದ ಭಾಗವಾಗಿ ತೋರುತ್ತಿದೆ. ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿಯವರೇ, ಇದೆಲ್ಲ ನಿಮ್ಮ ನಾಟಕದ ರಾಜಕೀಯವನ್ನ ಬಿಡಿ, ಅಸಲಿ ಕೆಲಸ ಮಾಡಿ. ಪ್ರಿಯ ವೀಕ್ಷಕರೇ, ಭಕ್ತರು ದೇಗುಲಗಳಿಗೆ ಭೇಟಿ ಕೊಟ್ಟಾಗ ಒಂದು ರೀತಿಯ ಪಾಸಿಟಿವ್ ಎನರ್ಜಿ ಬರುತ್ತೆ, ನೆಮ್ಮದಿ ಸಿಗುತ್ತೆ. ನಿಮಗೆ ನಿಜಕ್ಕೂ ಭಕ್ತರಿಗೆ ಒಳ್ಳೆಯದು ಮಾಡಬೇಕು ಅನ್ನೋದಿದ್ರೆ ವಯಸ್ಸಾದವರಿಗೆ, ಪುಟ್ಟ ಮಕ್ಕಳಿರುವ ಪೋಷಕರು, ಮನೆಯಿಂದ ಹೊರಬರಲಾಗದ ಗರ್ಭಿಣಿಯರು, ವಿಕಲಚೇತನರಿಗೆ ದೇವರ ದರ್ಶನಕ್ಕೆ ಪ್ರತ್ಯೇಕ ವ್ಯವಸ್ಥೆ ಮಾಡಿ. ತಿರುಪತಿಯಲ್ಲಿ ಇರುವಂತಹ ಸುಸಜ್ಜಿತ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇದನ್ನ ಮಾದರಿಯಾಗಿಟ್ಟುಕೊಂಡು ವ್ಯವಸ್ಥೆಗಳನ್ನ ಮಾಡಿ. ಇದರಿಂದ ಭಕ್ತರಿಗೆ ಅನುಕೂಲವಾಗುತ್ತೆ, ದೇಗುಲದ ಹುಂಡಿಗಳು ಭರ್ತಿಯಾಗುತ್ತೆ, ಆ ಮೂಲಕ ದೇಗುಲಗಳ ಅಭಿವೃದ್ಧಿಯೂ ಸಾಧ್ಯವಾಗುತ್ತೆ. ಅದನ್ನ ಬಿಟ್ಟು ಭಕ್ತರನ್ನ ದೇಗುಲಗಳಿಂದಲೇ ದೂರವಿಡುವ ಇಂತಹ ಅವೈಜ್ಞಾನಿಕ ಕ್ರಮಗಳಿಂದಾಗುವ ಪ್ರಯೋಜನವಾದರೂ ಏನು? ಅಸಲಿಗೆ ನಿಮ್ಮ ಯೋಜನೆಯ ಹಿಂದಿನ ಅಸಲಿ ಉದ್ದೇಶವಾದರೂ ಏನು? ದೇಗುಲಗಳಿಗೆ ಬೀಗ ಜಡಿಯುವ ಹುನ್ನಾರವಾದರೂ ಇದೆಯೇ? ಇದು ನಿಜಕ್ಕೂ ಭಕ್ತರಿಗೆ ಸಿಹಿ ಸುದ್ದಿಯಲ್ಲ, ಕಹಿ ಸುದ್ದಿಯೇ ಸರಿ. ಪ್ರಿಯ ವೀಕ್ಷಕರೇ, ಅರ್ಚಕರ ಸಂಘಟನೆಯವರು ಯಾವುದೇ ಚಕಾರವೆತ್ತದೆ ತಸ್ತಿಕ ಹಣ ಹೆಚ್ಚಳದ ಸಂತೋಷದಲ್ಲಿ ದಿನದ ಕೂಳನ್ನ ಕಳೆದುಕೊಳ್ಳುವ ಯೋಜನೆಯಲ್ಲಿ ಸರ್ಕಾರ ಮುಂದಾಗುತ್ತಿದ್ದು, ಇದಕ್ಕೆ ಚಪ್ಪಾಳೆ ಹೊಡೆಯುತ್ತಿದ್ದೀರಿ. ದೇವಾಲಯದ ಅರ್ಚಕರುಗಳೇ, ದೇವಾಲಯದಲ್ಲಿ ಭಕ್ತರು ಬರದಿದ್ದರೆ ನೀವುಗಳು ಮಂಗಳಾರತಿ ತಟ್ಟೆಯನ್ನ ಬೀದಿಗೆ ತಂದರೆ ನಯಾ ಪೈಸೆ ಹಾಕುವರು ಇರುವುದಿಲ್ಲ.
ಈ ಯೋಜನೆ ಜಾರಿಯಾದ್ರೆ ಎಲ್ಲಾ ಭಕ್ತರು ಇವತ್ತಿನ ಯುಗದಲ್ಲಿ ರೋಬೋ ಯಂತ್ರಗಳು ದೇವಸ್ಥಾನಕ್ಕೆ ಲಗ್ಗೆ ಇಡುವ ಕಾಲವೂ ಬರುತ್ತೆ. ಅರ್ಚಕರ ಜೊತೆಯಲ್ಲಿ ದೇವಾಲಯದ ಒಳಾಂಗಣ ಮತ್ತು ಹೊರಾಂಗಣ ನೌಕರರಿಗೂ ಕೆಲಸವಿಲ್ಲದಂತೆ ಆಗುತ್ತೆ. ಸರ್ಕಾರದ ಈ ಯೋಜನೆ ದೇವಾಲಯಗಳು ಸ್ಮಶಾನ ಆಗುವುದರಲ್ಲಿ ಸಂದೇಹವಿರುವುದಿಲ್ಲ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.